ಜ್ಞಾನವನ್ನ, ನಿಮ್ಮ ಒಂದು ಶಕ್ತಿಯನ್ನ, ನಿಮ್ಮ ಭಕ್ತಿಯನ್ನ ಏನೆಲ್ಲ ನೀವು ಅರ್ಪಿಸಬೇಕು ಅಂದ್ಕೊಂಡಿದ್ರು ಅದನ್ನು ಅರ್ಪಿಸಿ. ಆದರೆ ಭಗವಂತನ ಒಂದು ಕೋಟಿ ನಲವತ್ತು ಲಕ್ಷ ಜನಗಳು ದಿನನಿತ್ಯ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟಿದ್ದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಗಳ ಪಾಪಕರ್ಮ ಕಳೆದು ಹೋಗಿ.
ನೀವು ಇಲ್ಲಿ ಮಾಲಾಧಾರಿಯಾಗಿ ಏನು ವ್ರತ ಮಾಡ್ತಾ ಇದ್ದೀರಿ? ಏನಕ್ಕೋಸ್ಕರ ವ್ರತ ಮಾಡ್ತಾ ಇದ್ದೀರಿ?
ನಾವು ನಮ್ಮ ಕಷ್ಟಗಳ ನಿವಾರಣೆ ಆಗಲಿ ಅಂತೇಳಿ ದೇವರ ಹತ್ರ ಸಂಕಲ್ಪ ಮಾಡಿಕೊಂಡು ಮಾಲೆ ಹಾಕ್ಸ್ಕೊಂಡಿದ್ದೀವಿ.
ಎಷ್ಟು ದಿನದಿಂದ?
ನಾವು ಒಂಬತ್ತು ದಿವಸದಿಂದ ಉಪವಾಸ ಇದ್ದೀವಿ. ಒನ್ ಟೈಮು ನೈಟ್ ಊಟ, ನೆಲದ ಮೇಲೆ ಉಪವಾಸ ಒಪ್ಪತ್ತು ಬಿಡಬೇಕು ನೈಟು ಪ್ರತಿಯೊಬ್ಬರು.
ಹಾಂ, ಪ್ರತಿಯೊಬ್ಬರು.
ಹೌದು.
ನೈಟ್ ಒಂದೇ ಟೈಮ್ ಊಟ, ಬೆಳಗ್ಗೆ ಸಂಜೆ ಸ್ನಾನ, ಬೆಳಗ್ಗೆ ಆರು ಗಂಟೆಗೆ ಮುಂಚೆ ಪೂಜೆ ಮಾಡಬೇಕು, ಸಂಜೆ ಆರು ಗಂಟೆ ಆದ್ಮೇಲೆ ನಂತರ ಪೂಜೆ ಮಾಡಿ ಊಟ ಮಾಡೋದು.
ಹಾಂ ಹಾಂ ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗತ್ತೆ?
ಆ, ನಮಗೆಲ್ಲ ತಿಳಿದಿರುವಂಗೆ ನಮ್ಮ ಕರ್ಮಗಳನ್ನ ಅಳೆದು ನಮ್ಮ ನಮ್ಮ ಕರ್ಮಕ್ಕೆ ತಕ್ಕಂತಹ ಫಲವನ್ನ ಕೊಡೋದು ಅಂದ್ರೆ ಒಬ್ಬನೇ ದೇವರು. ಎಲ್ಲಾ ದೇವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಕರ್ಮ ಫಲದಾತ ಅಂತ ಹೆಸರಿರೋದು ನಮ್ಮ ಶನೀಶ್ವರನಿಗೆ. ಹಾಗಾಗಿ ನಾವು ಒಬ್ಬೊಬ್ಬರು ಒಂದೊಂದು ದೇವರನ್ನ ನಾವು ಆರಾಧಿಸ್ತೀವಿ. ಹಾಗೆ ಈ ಕ್ಷೇತ್ರದ ಒಂದು ಮಹಿಮೆ ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮ ಕರ್ಮಗಳಿಗೆ ತಕ್ಕಂತ ಫಲಗಳನ್ನ ಕೊಡ್ತಾನೆ ಅಂತ ನಂಬಿಕೊಂಡು ಬರುವಂತಹ ಭಕ್ತರ ಕೈಯನ್ನ ಯಾವತ್ತೂ ಕೂಡ ಈ ಅಭಯ ಶನೈಶ್ವರ ಏನಿದ್ದಾನೆ, ಹನಿಯೂರಲ್ಲಿ ನೆಲೆಸಿರುವಂತಹ ನಮ್ಮ ಅಭಯ ಶನೈಶ್ವರ ಯಾವತ್ತೂ ಕೊರತೆಯನ್ನ ಅದರಲ್ಲಿ ಮಾಡ್ಲಿಲ್ಲ. ಈ ಒಂದು ವಿಶೇಷವಾದ ಈ ಮೂರು ದಿನದ ಜಾತ್ರಾ ಮಹೋತ್ಸವ ಏನಿದೆ ಅದರಲ್ಲಿ ನಾವು ಒಂಬತ್ತು ದಿನದಿಂದ ಶನಿ ಶನಿಮಾಲೆಯನ್ನ ಧರಿಸಿ ಅದನ್ನ ಕಟ್ಟುನಿಟ್ಟಿನ ವ್ರತಗಳನ್ನ ಮಾಡ್ತಾ, ಅಂದ್ರೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ, ಸಂಜೆ ಸೂರ್ಯೋದಯದ ನಂತರ ಶುದ್ಧವಾಗಿ ಸ್ನಾನವನ್ನ ಮಾಡಿ ನಾವು ದೇವರ ಬ- ಒಂದು ನೂರ ಎಂಟು ಸಾರಿ ಜಪವನ್ನ ಮಾಡೋದು. ಅಂದ್ರೆ ಮೂಲ ಮಂತ್ರ ಏನ್ ಬರುತ್ತೆ ನಮ್ಮ ಶನೀಶ್ವರನದು, ಆ ಮೂಲ ಮಂತ್ರವಾದಂಥ ಓಂ ಶಂ ಶನೈಶ್ವರಾಯ ನಮಃ ಅಂತ ನಾವು ನೂರೆಂಟು ಸಾರಿ ಜಪವನ್ನ ಮಾಡ್ತೇವೆ. ಹಾಗೆ ಮತ್ತೊಂದು ಬೀಜಾಕ್ಷರಿ ಮಂತ್ರವನ್ನ ಕೂಡ ನಾವು ಜಪವನ್ನ ಮಾಡ್ತಾ ನಮ್ಮ ಮನಸ್ಸಲ್ಲಿ ಒಂದು ಸಂಕಲ್ಪವನ್ನ ಇಟ್ಟುಕೊಂಡು, ಅಂದ್ರೆ ನಮಗೇನಾದ್ರೂ ಒಂದು ಆಗ್ಬೇಕಂತ ಇರತ್ತಲ್ವ, ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಮಾಲೆಯನ್ನ ಧರಿಸಿದ್ದೇವೆ. ಆ ಸಂಪೂರ್ಣ ಫಲ ದೊರೆಯುವ ಹಾಗೆ ಮಾಡ್ಲಿ ಅನ್ನೋದಕ್ಕೆ ನಾವು ಈ ವ್ರತಾಚರಣೆಯನ್ನ ಮಾಡ್ಕೊಂಡು ಬಂದು ನಾವು ನಮ್ಮ ಈ ಮೂರು ದಿನದ ರಥೋತ್ಸವದ ಕೊನೆ ದಿನ ಏನ್ ಬರುತ್ತೆ ಶನಿವಾರ, ಅವತ್ತು ನಾವು ಭಗವಂತನ ಸ್ವರೂಪವನ್ನ ನೋಡ್ಬೇಕಂತ ಮನಸ್ಸನ್ನು ತುಂಬಾ ಇಚ್ಛೆ ಪಟ್ಟಿದೀವಿ. ಆ ಒಂದು ಅವಕಾಶವನ್ನು ಭಗವಂತ ಕೊಡ್ಬೇಕು ಅನ್ಕೊಂಡು ಭಗವಂತನ ಹತ್ರ ಪ್ರಾರ್ಥನೆ ಕೂಡ ಮಾಡ್ಕೊಳ್ತೇವೆ. ಇಲ್ಲಿಗೆ ಬರುವಂತ ಭಕ್ತರನ್ನ ಭಗವಂತ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಯಾಕಂದ್ರೆ ನಾವೀಗ ಬರೋದಕ್ಕೆ ಶುರು ಮಾಡಿ ಐದು ವರ್ಷ ಆಗಿದೆ.
ಹ್ಮ್
ನಾವ್ ಅನ್ಕೊಂಡಂತ ಸಂಕಲ್ಪಗಳೇನಿತ್ತು ಅದೆಲ್ಲ ನೆರವೇರಿದೆ. ಹಾಗೆ ಎಲ್ಲಾರ್ದು ಒಂದೊಂದ್ ಒಂದೊಂದ್ ಸಂಕಲ್ಪ ಇರತ್ತಲ್ಲ, ನಮ್ಮ ಭಕ್ತಿ ಹೇಗಿರುತ್ತೆ ಅದ್ರ ಪರಾಕಾಷ್ಠೆಯ ಪರ ಅದ್ರ ಅನುಕೂಲವಾಗಿ ಅಷ್ಟಷ್ಟು ಬೇಗ ಕೆಲ್ಸಗಳಾಗತ್ತೆ.
ಹೌದು. ಅಂದ್ರೆ ಇಲ್ಲಿ ಮಾಲಾಧಾರದಿಂದ ಈಗ ಜೆಂಟ್ಸು ಹಾಕೋಬಹುದು, ಲೇಡೀಸು ಹಾಕೋಬಹುದು.
ಹೌದು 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 ಹಾ ಹೌದು ಹೌದು ಒಂಬತ್ತು ದಿನ ಇಲ್ಲ,
ಹಾ, ಅಂದ್ರೆ ಒಂಬತ್ತು ದಿನ ಇದು ಮಾಡ್ಕೊ ಸಂಕಲ್ಪ ಮಾಡ್ಕೊಂಡು ಹಾಕೋಬಹುದು. ಅಂದ್ರೆ ವರ್ಷ ವರ್ಷಕ್ಕೆ ಒಂದ್ಸಲ ಅಂದ್ರೆ ಯಾವಾಗ ಬೇಕಾದ್ರೂ ಹಾಕೋಬಹುದು.
ವರ್ಷಕ್ಕೊಂದ್ಸಲ ಕೊನೆ ಕಾರ್ತಿಕ.
ವರ್ಷಕ್ಕೊಂದೇ ಸರಿ. ನೀವೆಲ್ಲ ಹೇಗೆ ಅಯ್ಯಪ್ಪ ಮಾಲೆಯನ್ನ ಏನ್ ಧರಿಸ್ತೀರೋ ಹಂಗೆ ಇದು ಕಾರ್ತಿಕ ಮಾಸದ ಕೊನೆ ಶನಿವಾರ ಮಾಡುವಂತದ್ದು ಈ ಉತ್ಸವ.
ಹಾ ಹಾ ಒಂಬತ್ತು ದಿನ ಅದೇ ಅಂತೇಳಿ ಮುಂದಾಗ ಹಾಕುವಂಥದ್ದು.
ಹಾಗಾಗಿ ಆ ಹೌದು ಹೌದು ಒಂಬತ್ತು ದಿನದ ಕೊನೆಯಲ್ಲಿ ನಮಗೆ ಏನಾಗತ್ತಂದ್ರೆ ಕಾರ್ತಿಕ ಮಾಸದ ಕೊನೆ ಶನಿವಾರ ಬರುತ್ತೆ. ಅವತ್ತಿಗೆ ನಮ್ಮದು ಅಖಂಡ ತಿಲ ಯಜ್ಞ ಏನಿರುತ್ತೆ, ಹತ್ತು ಲಕ್ಷ ತಿಲ ಯಜ್ಞ, ಅವತ್ತಿಗೆ ನಮ್ಮ ಈ ಮಾಲ ಅದೇನಾಗತ್ತಪ್ಪ ಅಂತಂದ್ರೆ ಧರಿಸಿರುವಂತದ್ದು ಕೊನೆ ಆಗತ್ತೆ ನಮ್ದು.
ಅಮ್ಮ, ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನೇನ್ ರೀತಿ ಒಳ್ಳೇದಾಗತ್ತೆ? ಈಗ ಅಲ್ಲಿ ಕೆಲವರು ಹೇಳೋದ್ರಲ್ಲಿ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಬಂತ ಪೇಷಂಟು ಕೂಡ ಇಲ್ಲಿ ಒಳ್ಳೇದಾಗ್ತಾರೆ ಅಂತ. ಅಂದ್ರೆ ಯಾವ ರೀತಿ ಇಲ್ಲಿ ಪ್ರೇರಣೆ ಆಗುತ್ತೆ ಒಳ್ಳೇದಾಗ್ಬೇಕು ಅಂತ, ಅದು ನೀವೆಷ್ಟು ನಂಬ್ತೀರಾ?
ಇಲ್ಲಿ ಅವರು ಬೇಡ್ಕೋತಾರೆ, ನಾನು ನಂಬ್ತೀನಿ. ಯಾಕಂದರೆ ನಾನು ಐದು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ಹಾಗಾಗಿ ನಮ್ಮ ಅನುಭವಗಳನ್ನೇ ನಾವು ತಗೊಂಡಂಥ ಕ್ಷಣದಲ್ಲಿ ನಾವು ಅಂದ್ಕೊಂಡಿರೋ ಕೆಲಸಗಳು ಆಗಿದೆ. ಯಾವುದೋ ಬಿಸ್ನೆಸ್ ಇರ್ಬೋದು, ಕೆಲಸದಿರ್ಬೋದು, ಮನೆ ಕಡೆ ವ್ಯವಹಾರಗಳಿರ್ಬೋದು, ಎಲ್ಲ ಸಹ ಆ ದೇವ್ರ ಇಚ್ಛೆಯಂತೆ ನಾವು ಅಂದ್ಕೊಂಡ ರೀತಿಯೇ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಬರುವಂಥ ಪ್ರೇಕ್ಷಕ ಇವರಿಗೆ ಯಾರು ಭಕ್ತಾದಿಗಳಿಗೆ ಏನಾಗಿದೆ, ಅವರು ಏನು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಈಗ ಮಕ್ಕಳು ಬೇಕು ಅಂತ ಕೇಳ್ಕೊಂಡಿರೋರು ಇದ್ದಾರೆ, ಜಾಬ್ ಬೇಕು ಅಂತೇಳಿ ಕೇಳ್ಕೊಂಡಿರುವಂಥ ವ್ಯಕ್ತಿಗಳಿದ್ದಾರೆ. ಅಂದರೆ ಅವರವರ ಭಕ್ತಿಗೆ ಅನುಸಾರವಾಗಿ ಆ ಪರಮೇಶ್ವರ ಶನೇಶ್ವರ ಸ್ವಾಮಿ ಏನು ಮಾಡಿದ್ದಾರೆ, ಅವರಿಗೆ ಕರುಣಿಸಿದ್ದಾರೆ ಅನ್ನುವಂಥದ್ದು.
ಶನೀಶ್ವರ,
ಜೊತೆಗೆ ಅವರ ಭಕ್ತಿಯನ್ನು ಸಹ ಅಳಿತಾರೆ, ಅವರ ಕರ್ಮಗಳನ್ನು ಅಳಿತಾರೆ, ಅವ್ರದ್ದು ಹಿಂದೆ ಏನಿದೆ ಅದನ್ನು ಸೋಸಿ ಅವರಿಗೆ ಒಂದು ವರವನ್ನು ಕರುಣಿಸ್ತಾರೆ ಅನ್ನೋದು.
ಈಗ ಮೈ ಮೇಲೆ ಆ, ಗುರುಗಳ ಮೇಲೆ ಮೈ ಮೇಲೆ ದೇವ್ರು ಬರುತ್ತೆ ಅಂತ ಹೇಳಿ, ಅದು ಯಾವ್ಯಾವ ವರ ಬರುತ್ತೆ, ಬಂದು ಏನು ಆ, ವರಗಳನ್ನ ಕೊಡ್ತಾರೆ ಇಲ್ಲಿ ಕೇಳಿದ್ರೆ?
ಶನಿವಾರ ಬರೋದು ಫೋರ್ ಓ ಕ್ಲಾಕ್ ಎಲ್ಲ ಪೂಜೆ ಆಗುತ್ತೆ. ಭಗವಂತ ಬರೋ ಟೈಮ್ಗೆ ಪೂಜೆ ಆಗುತ್ತೆ.
ಹಾ.
ಬೆಳಗ್ಗೆ ಮಾಮೂಲಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ.
ನಾನು ಎಲ್ಲರಲ್ಲೂ ಬೇಡ್ಕೊಳ್ತಕ್ಕಂಥದ್ದು ಈ ಕರ್ಮಸ್ಥಳ ಅಂತಕ್ಕಂಥ ಪದ ಯಾಕೆ ಬಂದಿದೆ ಇಲ್ಲಿಗೆ ಅಂದ್ರೆ, ಪಾಂಡವರು ಕೂಡ ಪಾಂಡವರು ಕೂಡ ತಮ್ಮ ಕರ್ಮ ಕಳೀಲಿಕ್ಕೆ ವನವಾಸಕ್ಕೆ ಈ ಕ್ಷೇತ್ರ ನೆಲೆಗೊಂಡಿರ್ತಕ್ಕಂಥದ್ದು ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಕಬ್ಬಾಳು ರಸ್ತೆಯಲ್ಲಿ ಸುಮಾರು ಚನ್ನಪಟ್ಟಣದಿಂದ ನೀವು ಹದಿನಾಲ್ಕು ಕಿಲೋಮೀಟರ್ ಚಲಿಸಿ ಬಂದರೆ ಹನಿಯೂರು ಗ್ರಾಮ ಸಿಗುತ್ತೆ. ಹನಿಯೂರು ಗ್ರಾಮ ಸಿಗುತ್ತೆ. ಗ್ರಾಮಕ್ಕೆ ಅಂಟುಕೊಂಡಂಗೆ ಇರ್ತಕ್ಕಂಥ ಈ ಕ್ಷೇತ್ರ ಅಡವಿಗೆ ಸಂಬಂಧಪಟ್ಟ ಜಾಗದಲ್ಲಿ, ಅಂದ್ರೆ ಅದಕ್ಕೆ ಒತ್ಕೊಂಡಂಗೆ ಸೇರ್ಕೊಂಡಿದೆ. ಜಮೀನಿನ ಪಕ್ಕದಲ್ಲಿ ಹಿಂಭಾಗಕ್ಕೆ ಹೋದ್ರೆ ಅಡವಿ, ಮುಂಭಾಗಕ್ಕೆ ಬಂದ್ರೆ ಜಮೀನು. ಹೀಗಿರ್ತಕ್ಕಂಥ ರಸ್ತೆಯಿಂದ ಸುಮಾರು ಒಂದೂವರೆ ಕಿಲೋಮೀಟರ್, ಮುಖ್ಯ ರಸ್ತೆಯಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ನೀವು ಒಳಗಡೆ ಬರಬೇಕಿರುತ್ತೆ. ಆ ಒಳಗಡೆ ಬಂದಂಥ ಸಮಯದಲ್ಲಿ ನಿಮಗೆ ಈ ಒಂದು ಕ್ಷೇತ್ರ ಕಾಣುತ್ತೆ. ಇಲ್ಲಿ ಸುಮಾರು ಹದಿನಾಲ್ಕು ದೇವಸ್ಥಾನಗಳಿವೆ. ಶನಿದೇವರ ದೇವಸ್ಥಾನ ಮಾತ್ರ ಅಲ್ಲ, ಹದಿನಾಲ್ಕು ದೇವಸ್ಥಾನಗಳಿವೆ. ಗಣಪತಿಯ ಆದಿಯಾಗಿ, ಶ್ರೀನಿವಾಸನ ಆದಿಯಾಗಿ, ಲಕ್ಷ್ಮೀ ಪದ್ಮಾವತಿಯ ಆದಿಯಾಗಿ, ತ್ರಂಬಕೇಶ್ವರ ಶಿವನ ಆದಿಯಾಗಿ, ಆಂಜನೇಯನ ಆದಿಯಾಗಿ, ಛಾಯಾದೇವಿಯ ಆದಿಯಾಗಿ ಎಲ್ಲ ದೇವರುಗಳು ಬಂದು ಇಲ್ಲಿ ನೆಲೆಸಿರ್ತಕ್ಕಂಥದ್ದು. ಸರ್ಪಶಾಂತಿಗೆ, ಸರ್ಪದೋಷಕ್ಕೆ ನಿವಾರಣೆಗೊಳ್ತಕ್ಕಂಥ ಆ ಶ್ರೀ ಕಾಳಹಸ್ತಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ರಾಹುಕೇತುಗಳ ಸಮೇತವಾಗಿ ನೆಲೆಗೊಂಡಿದ್ದಾರೆ. ಆದಿಶೇಷ ಸುಮಾರು ಒಂಬತ್ತು ಅಡಿ ಎತ್ತರದಲ್ಲಿ ತಾನು ಬಂದು ಇಲ್ಲಿ ನೆಲೆಗೊಂಡಿರ್ತಕ್ಕಂಥದ್ದಿದೆ. ಈ ಕ್ಷೇತ್ರ ಕ್ಷೇತ್ರವಾಗಿ ಬದಲಾಗುವ ಮುಂಚೆ ಇಲ್ಲಿ ಆದಿಶೇಷ ನೆಲೆಸಿದ್ದ ಅಂತಕ್ಕಂಥದ್ದಕ್ಕೆ ಒಂದು ಪ್ರತೀತಿ ಇದೆ. ಗ್ರಾಮದ ಬಹಳಷ್ಟು ಜನಗಳು, ಹಳೆ ತಲೆಗಳು ಆ ಆದಿಶೇಷ ನೆಲೆಸಿರ್ತಕ್ಕಂಥದ್ದನ್ನ ನೋಡಿರ್ತಕ್ಕಂಥದ್ದಿದೆ. ಆದಿಶೇಷನಿಂದಾನೇ ಉದ್ಭವಗೊಂಡಂತ ಕ್ಷೇತ್ರ ಇದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಕ್ಷೇತ್ರ ಪಾಲಕ ಆದಿಶೇಷನಾಗಿರ್ತಾರೆ. ಕ್ಷೇತ್ರದ ನಾಯಕ ಶನಿದೇವರಾದರೂ ಕೂಡ ಪಾಲನೆ ಮಾಡ್ತಕ್ಕಂಥವರು ಆದಿಶೇಷನಾಗಿರ್ತಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಿಮಗೆ ಯಾವುದೇ ದೋಷಗಳು, ಸರ್ಪದೋಷ ಇರಬಹುದು ಅಥವಾ ಮಂಗಳ ದೋಷಕ್ಕೆ ಸಂಬಂಧಪಟ್ಟಿದ್ದಿರಬಹುದು, ಯಾಕಂದ್ರೆ ನವಗ್ರಹಗಳು ಕೂಡ ನೆಲೆಗೊಂಡಿರ್ತಕ್ಕಂಥದ್ದಾಗಿರೋದ್ರಿಂದ ಇಲ್ಲಿ ಮಂಗಳ ದೋಷ ಇರಬಹುದು, ರಾಹುಕೇತುಗಳ ದೋಷ ಇರಬಹುದು, ನವಗ್ರಹಗಳ ಶಾಂತಿ ಸಂಬಂಧಪಟ್ಟಂತ ದೋಷಮುಕ್ತರಾಗಬೇಕು ಅಂತ ಆಲೋಚನೆ ಇರಬಹುದು. ನೀವು ಯಾವುದೇ ದೇವರನ್ನ ನೀವು ನೆನೆಸ್ಕೊಂಡ್ರು ಆ ದೇವರ ಆ ಒಂದು ಅನುಗ್ರಹ ಈ ಕ್ಷೇತ್ರದಲ್ಲಿ ನಿಮಗೆ ಸಿಗ್ತಕ್ಕಂಥ ಒಂದು ಕ್ಷೇತ್ರ, ಪುಣ್ಯಕ್ಷೇತ್ರ ಇದಾಗಿದೆ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.
ಒಳ್ಳೆಯದಾಗಲಿ. ಈ ಮೂಲಕ ನಿಮ್ಮೆಲ್ಲರೂ ನಾನು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ. ಕಾರ್ತಿಕ ಮಾಸ, ಪ್ರತಿ ವರ್ಷದ ಕಾರ್ತಿಕ ಮಾಸದ ಕೊನೆಯ ಶನಿವಾರದಂದು ಈ ಕ್ಷೇತ್ರದಲ್ಲಿ ಇಡೀ ಭಾರತದಾದ್ಯಂತ ನಡೆದಿರತಕ್ಕಂಥ ಒಂದು ಯಜ್ಞ ನಡೆಯುತ್ತೆ. ಅದು ಅಖಂಡ ತಿಲದೀಪ ಯಜ್ಞ. ಹೇಗೆ ಶಾಸ್ತ್ರ ಹತ್ರ ಹೋಗ್ಬ ಹೋಗ್ಬೇಕಾದ್ರೆ ಇರುಮುಡಿಯನ್ನು ಹೊತ್ತು ಭಕ್ತಾದಿಗಳು ಚಲಿಸ್ತಾರೋ ಹಾಗೆ ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಆರು ವರ್ಷಗಳಿಂದ ಮನೆ ಮನೆಯಿಂದ ಎಳ್ಳು ಬತ್ತಿಯನ್ನ ಪಟ್ನ ಕಟ್ಟಿಕೊಂಡು ಎಣ್ಣೆಯಲ್ಲಿ ನೆನೆಸಿ ಅದನ್ನು ಪೂಜೆ ಮಾಡಿ, ಮನೆಯಲ್ಲೇ ಅದನ್ನು ಪೂಜೆ ಮಾಡಿ ಅದರ ಹೊತ್ತು ತಂದು ಆ ಒಂದು ಯಜ್ಞದಲ್ಲಿ ಅರ್ಪಿಸ್ತಕ್ಕಂಥ ದಿನ ಇದಾಗಿರುತ್ತೆ. ಹತ್ತು ಲಕ್ಷ ಎಳ್ಳು ಬತ್ತಿಗಳು ಆ ಯಜ್ಞದಲ್ಲಿ ಸಂಪೂರ್ಣವಾಗಿ ಅರ್ಪಿಸ್ತಕ್ಕಂಥ ದಿನ ಅದಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರಕ್ಕೆ ನೀವು ಬರುವಾಗ ಯಾರೇ ಬರಲಿ, ಹೇಗೇ ಬರಲಿ, ಯಾವಾಗಲಾದರೂ ಬನ್ನಿ, ಬರುವಾಗ ನೂರೆಂಟು ಎಳ್ಳು ಬತ್ತಿಯನ್ನು ಕಟ್ಕೊಂಡು ತಂದು ನೀವು ಇಲ್ಲಿ ಆ ಯಜ್ಞಕ್ಕೆ ಅರ್ಪಿಸಿದ್ರೆ, ಈ ಯಜ್ಞ ನಡೀತಕ್ಕಂಥದ್ದು ಈ ಕಾರ್ತಿಕ ಮಾಸದ ಕೊನೆಯ ಶನಿವಾರ. ಪ್ರತಿ ವರ್ಷ ಕಾರ್ತಿಕ ಮಾಸ ಕೊನೆಯ ಶನಿವಾರ ನಡೆಯುತ್ತೆ. ಈ ಕಾರ್ತಿಕ ಮಾಸದ ಕೊನೆಯ ಶನಿವಾರದಿಂದ ಹಿಂದಿನ ಒಂಬತ್ತು ದಿನಗಳು ಇಲ್ಲಿ ಎಷ್ಟೋ ಜನ ಭಕ್ತರುಗಳು ತಮ್ಮ ಒಂದು ಸಂಕಲ್ಪವನ್ನ ಸಂಪನ್ನಗೊಳಿಸಿಕೊಳ್ಳಿಕ್ಕೋಸ್ಕರವಾಗಿ ಶನಿಮಾಲೆಯನ್ನ ಧರಿಸಿ ಒಂಬತ್ತು ದಿನಗಳ ಕಾಲ ವ್ರತವನ್ನ ಮಾಡ್ತಾರೆ. ವಿಶೇಷವಾಗಿ ಶನಿಮಾಲೆಯನ್ನು ಧರಿಸಿ ಯಾರು ಎಲ್ಲೂ ಇರ್ತಕ್ಕಂಥದ್ದನ್ನ ನೀವು ಕೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕ್ಷೇತ್ರದಲ್ಲಿ ಒಂಬತ್ತು ದಿನಗಳ ಕಾಲ ಶನಿಮಾಲೆ ಧರಿಸಿ ಉಪವಾಸ ಇದ್ದು ಭಗವಂತನ ಸೇವೆಯನ್ನ ಮಾಡಿ ಆ ಕಾರ್ತಿಕ ಮಾಸದ ಕೊನೆಯ ಶನಿವಾರದಂದು ಆ ವ್ರತವನ್ನ ಅಂತ್ಯಗೊಳಿಸಿ ತಿಲದೀಪ ಯಜ್ಞವನ್ನ ಮಾಡಿ ಊಟವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ ಮತ್ತು ಅವರ ಸಂಕಲ್ಪವನ್ನ ಸಂಪನ್ನ ಮಾಡಿಕೊಳ್ತಾರೆ. ಯಾರೆಲ್ಲ ಈ ವ್ರತವನ್ನ ಮಾಡಿದಾರೋ, ಯಾರೆಲ್ಲ ಈ ವ್ರತವನ್ನು ಮಾಡ್ತಾ ಇದ್ದಾರೋ.
ಅವರ ಸಂಕಲ್ಪ ಸಂಪೂರ್ಣವಾಗಿ ಫಲಪ್ರದವಾಗಿದೆ ಅಂತಕ್ಕಂಥದ್ದನ್ನ ಆ ಭಕ್ತರುಗಳ ಹೇಳಿರೋದ್ರಿಂದ ಈ ಒಂದು ವ್ರತ ಅತ್ಯಂತ ಪುಣ್ಯದಾಯಕವಾದಂಥ ವ್ರತ. ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಕೂಡ ನಡೆಯುತ್ತೆ. ಈ ಶನಿವಾರದಂದು ಎಲ್ಲ ಭಕ್ತರೊಳಗೆ ನನ್ನೊಂದು ಮನವಿ, ದಯವಿಟ್ಟು ನೀವು ಕೂಡ ನಿಮ್ಮ ಮನೆಗಳಿಂದ ನೂರೆಂಟು ಎಳ್ಳು ಬತ್ತಿಯನ್ನು ತನ್ನಿ, ಕರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಈ ಅಖಂಡ ತಿಲದೀಪ ಯಜ್ಞಕ್ಕೆ ಅದನ್ನು ಅರ್ಪಿಸಿ. ಬೇರೆ ಏನನ್ನೂ ನಾವಿಲ್ಲಿ ಬಯಸೋದಿಲ್ಲ. ಮಂಗಳಾರತಿ ತಟ್ಟೆಯನ್ನು ಕೂಡ ನಾವಿಲ್ಲಿ ಯಾರಿಗೂ ನೀಡೋದಿಲ್ಲ. ಇಲ್ಲಿ ಯಾರಿಗೂ ಹರಕೆ ಕಟ್ಕೊಳ್ಳಿ ಅಂತ ಹೇಳೋದಿಲ್ಲ. ಇಲ್ಲಿ ಯಾರಿಗೂ ನೀವು ಕಾಣಿಕೆ ಕೊಡಬೇಕು ಅಂತ ಹೇಳೋದಿಲ್ಲ. ಹಾಗೆ ಇಲ್ಲಿ ಯಾರು ಅಂತ ಪುಣ್ಯ ಕ್ಷೇತ್ರ ಶ್ರೀ ಕ್ಷೇತ್ರ ಕರ್ಮಸ್ಥಳ. ಈ ಕರ್ಮಸ್ಥಳಕ್ಕೆ ತಾವೆಲ್ಲರೂ ಬನ್ನಿ. ಈ ಭಗವಂತನ ಸನ್ನಿಧಾನದಲ್ಲಿ ನಿಮ್ಮ ನೋವು, ಸಂಕಟ, ರೋಗ, ದಾರಿದ್ರ್ಯ ಏನೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೋ ಅದನ್ನು ಅವರ ಪಾದಕ್ಕೆ ಅರ್ಪಿಸಿ ಪುಣ್ಯವಂತರಾಗಿ ನಗುನಗುತ್ತಾ ಸಂತೋಷವಾಗಿ ನೀವು ನಿಮ್ಮ ಮನೆ ಕಡೆ ಹೋಗ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.